Hi friends, welcome back to my channel. ಇವತ್ತು ನಾವು ಸ್ವೀಟ್ ಕಾರ್ನ್ ಗ್ರೇವಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಇದು ಚಪಾತಿಗೆ ಸ್ವೀಟ್ ಕಾರ್ನ್ ಗ್ರೇವಿ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಸ್ವೀಟ್ ಕಾರ್ನ್ನ ಈ ರೀತಿ ಬಿಡಿಸ್ಕೊಂಡಿದ್ದೀವಿ. ಒಂದು ಟೊಮಾಟೊ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕೊತ್ತಂಬರಿ. ನೋಡಿ, ಈ ರೀತಿ ಎಣ್ಣೆ ಕಾಯಿಸ್ಕೊಂಡಿದ್ದೀವಿ ಒಂದು ನಾಲ್ಕು ಸ್ಪೂನಷ್ಟು. ಅದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಈ ರೀತಿ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಟೊಮೊಟೊ ಹಾಕಿ ಒಂದ್ಸಲ ಫ್ರೈ ಮಾಡಿ. ನೋಡಿ, ಟೊಮೊಟೊ ಎಲ್ಲ ಇವಾಗ ಫ್ರೈ ಆಗಿದೆ. ಇವಾಗ ಸ್ವೀಟ್ ಕಾರ್ನ ಇದರಲ್ಲಿ ಹಾಕೊಳ್ಳಿ. ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ. ಅರಶಿನ ಪೌಡ್ರ್ ಹಾಕೊಳ್ಳಿ, ಚಿಟಿಕೆ ಅರಶಿನ ಪೌಡ್ರು, ಗರಂ ಮಸಾಲ ಹಾಕೊಳ್ಳಿ ಕಾಲು ಟೀ ಸ್ಪೂನಷ್ಟು, ಮೆಣಸು ಪೌಡ್ರು, ಜೀರಿಗೆ ಪುಡಿ, ನೋಡಿ ಖಾರದ ಪುಡಿ ಹಾಕೊಳ್ಳಿ ಒಂದು ಸ್ಪೂನಷ್ಟು. ಒಂದು ಅರ್ಧ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ.
ಹಾಕಿ ಒಂದು ಸಣ್ಣ ಲೋಟದಷ್ಟು ನೀರು ಹಾಕೊಳ್ಳಿ. ಹಾಕಿ ಚೆನ್ನಾಗಿ ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡಿ. ಒಂದು ಹತ್ತು ನಿಮಿಷ ಪ್ಲೇಟ್ನ ಕ್ಲೋಸ್ ಮಾಡಿ ಹತ್ತು ನಿಮಿಷ ಬೇಯಬೇಕು. ಇವಾಗ ನೋಡಿ, ಒಂದು ಸಲ ತಿರುಗಿಸ್ಕೊಡಿ ಈ ರೀತಿ. ಇದು ಚಪಾತಿಗೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಇನ್ನೊಂದು ಐದು ನಿಮಿಷ ಬಿಟ್ಟು ಈ ರೀತಿ ತಿರುಗಿಸ್ಕೊಡಿ, ಇಲ್ಲಾಂದರೆ ತಳ ಹಿಡಿದು ಬಿಡ್ತದೆ. ಅದಕ್ಕೆ ಈ ರೀತಿ ತಿರುಗಿಸ್ಕೊಡ್ತಾಯಿರಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ನೋಡಿ, ಈ ರೀತಿ ಆಗ್ತಾ ಇದೆ ಇವಾಗ ಇದು. ನೋಡಿ, ಇದಾಗಿದೆ ಇವಾಗ. ಕಾಳೆಲ್ಲ ಬೆಂದಾಗಿದೆ. ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋಣ ಬನ್ನಿ. ನೋಡಿ, ಸ್ವೀಟ್ ಕಾರ್ನ್ ಗ್ರೇವಿ ಸವಿಯಲು ಸಿದ್ಧವಾಗಿದೆ. ಇದು ಚಪಾತಿಗೆ ತುಂಬ ಚೆನ್ನಾಗಿರ್ತದೆ. ನೀವು ಮನೆಯಲ್ಲಿ ಒಂದು ಸಲ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ.